ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ಪ್ರೀತಿಯ ರಕ್ಷಿತಾ. ಇವತ್ತು ನಾವು ಬಂದಿರೋದು ಹರಿದ್ವಾರಕ್ಕೆ. ಹರಿದ್ವಾರದಲ್ಲಿ ಗಂಗಾ ಘಾಟ್ ಹತ್ರ ಇದ್ದೇವೆ. ಇಲ್ಲಿ ಇವರು ನದಿ ತಟಕ್ಕೆ ಗಂಗಾ ಘಾಟ್ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಯಾವಾಗಲೂ ಸಂಜೆ ಹೊತ್ತಿಗೆ ಗಂಗಾರತಿ ಆಗುತ್ತೆ, ಅದನ್ನು ನೋಡ್ಲಿಕ್ಕೋಸ್ಕರ ಹೋಗ್ತಾ ಇದ್ದೇವೆ. ಇಷ್ಟು ಬೇಗ ಯಾಕೆ ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ, ಅಲ್ಲಿ ಮತ್ತೆ ಹೋದರೆ ಟೈಮಿಗೆ ಹೋದರೆ ಅಲ್ಲಿ ಕುತ್ಕೊಳ್ಳಿಕ್ಕೂ ಜಾಗ ಸಿಗೋದಿಲ್ಲ, ಸೊ ನೋಡಲಿಕ್ಕೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಬೇಗ ಹೋಗ್ತಾ ಇದ್ದೇವೆ. ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗುವ ಇವಾಗ. ನೋಡಿ, ಅಲ್ಲಿ ಕಾರ್ನರಲ್ಲಿ ಒಂದು ಕಂಬದ ಥರ ಕಾಣ್ತಾ ಇದೆ ಅಲ್ಲ, ಸೊ ಆ ಪ್ಲೇಸಿಗೆ ನಾವು ಹೋಗಬೇಕು. ಗಂಗಾರತಿ ಅಲ್ಲೇ ಆಗೋದು. ನಿಮಗೆ ಹೋಗಬೇಕಾದ್ರೆ ಈಗ ಸೈಡಲ್ಲಿ ಸಣ್ಣ ಸಣ್ಣ ಶಾಪ್ಸ್ ಎಲ್ಲ ಸಿಗ್ತದೆ. ಏನಾದರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ಪರ್ಚೇಸ್ ಮಾಡ್ಬೋದು. ನೋಡಿ, ಅಲ್ಲಿ ಕಾಣಿಸೋದು ಅದು ಬಾಟಲ್ ಇಟ್ಟಿದ್ದಾರೆ ಅಂತ ಹೇಳಿದರೆ ನಿಮಗೆ ಗಂಗೆ ನೀರನ್ನು ತಗೊಂಡು ಹೋಗ್ಬೋದು. ಮನೆಗೆ ಹೋಗ್ಬೇಕಾದ್ರೆ ದೂರದಿಂದ ಎಲ್ಲಾದರೂ ಬಂದರೆ ನಿಮಗೆ ಅದರಲ್ಲಿ ನೀರನ್ನು ತಗೊಂಡು ಹೋಗ್ಬೋದು. ಅದರಲ್ಲಿ ಸೈಜ್ ಕೂಡ ಬರ್ತದೆ, ದೊಡ್ಡ ಸೈಜ್ ಕೂಡ ಬರ್ತದೆ, ಸಣ್ಣ ಸೈಜ್ ಕೂಡ ಬರ್ತದೆ. ನಿಮಗೆ ಬೇಕಿದ್ರೆ ಪರ್ಚೇಸ್ ಮಾಡಿ ತಗೊಂಡು ಹೋಗ್ಬೋದು. ನೋಡಿ, ಅಲ್ಲಿ ಒಬ್ಬರ ಕೈಯಲ್ಲಿ ಇದೆ ಅಲ್ಲ ಬಾಟಲ್, ಅದೇ ದೊಡ್ಡ ಸೈಜಿದ್ದು ಬಾಟಲ್. ನಿಮಗೆ ಅದಕ್ಕಿಂತ ಸಣ್ಣ ಸೈಜಿದ್ದು ಬೇಕಾದ್ರೆ ಸಿಗ್ತದೆ, ಪರ್ಚೇಸ್ ಮಾಡ್ಬೋದು ನೀವು. ಈಗ ನಾವು ಆಲ್ಮೋಸ್ಟ್ ಆಗಿ ರೀಚ್ ಆದ್ವಿ, ಇನ್ನು ಸ್ವಲ್ಪ ಇರೋದು. ನೋಡಿ, ಹತ್ತಿರದಲ್ಲೇ ಇದೆ. ಇಲ್ಲಿ ನೀರಂತೂ ತುಂಬ ಚೆನ್ನಾಗಿದೆ, ಅಂದರೆ ನೀರು ಕ್ಲೀನಾಗಿ ನೀಟಾಗಿದೆ. ಬಟ್ ಸೈಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಪ್ಲಾಸ್ಟಿಕ್ ಕವರ್ ಇರ್ಬೋದು ಅಥವಾ ಪ್ಲಾಸ್ಟಿಕ್ ಬಾಟಲ್ಸ್ ಇರ್ಬೋದು ಅಥವಾ ಕಸ ಇರ್ಬೋದು, ಎಲ್ಲ ಅಲ್ಲಲ್ಲೇ ಹಾಕಿದ್ದಾರೆ. ಅಲ್ಲಿ ಡಸ್ಟ್ಬಿನ್ ಇಟ್ಟಿದ್ದಾರೆ, ಬಟ್ ಡಸ್ಟ್ಬಿನ್ ಯಾರು ಯೂಸ್ ಮಾಡ್ತಾ ಇಲ್ಲ. ನೋಡಿ, ಎಲ್ಲ ಕಡೆ ಕಸ ಹಾಗೆ ಉಂಟು. ಡಸ್ಟ್ಬಿನ್ ನೋಡಿ ಎಲ್ಲ ಇಟ್ಟಿದ್ದಾರೆ ಸೈಡಲ್ಲಿ, ಅದಕ್ಕೆ ಯಾರೂ ಹಾಕ್ತಾ ಇಲ್ಲ. ಸೊ ನಾವು ಹೋದವ್ರು ಇರ್ಬೋದು ಅಥವಾ ಅಲ್ಲಿದ್ದವ್ರು ಇದ್ದರು ಡಸ್ಟ್ಬಿನ್ನಿಗೆ ಹಾಕಿದರೆ ಒಳ್ಳೆಯದು. ನೋಡಿ, ಅಲ್ಲಿ ಬಟ್ಟೆ ಎಲ್ಲ ಹಾಗೆ ಇಟ್ಟಿದ್ದಾರೆ, ಅಥವಾ ಚಾಪೆ ಇರ್ಬೋದು. ನೋಡಿ, ಡಸ್ಟ್ಬಿನ್ ಹತ್ರದಲ್ಲೇ ಉಂಟು, ಎಲ್ಲ ಕಸ ಎಲ್ಲ ಸೈಡಲ್ಲಿ ಬಿದ್ಕೊಂಡಿದೆ. ಸೊ ನಂದೊಂದು ರಿಕ್ವೆಸ್ಟ್, ಯಾರಾದರೂ ಆ ಥರ ಹೋಗೋದಾದರೆ ಪ್ಲೀಸ್ ಡಸ್ಟ್ಬಿನ್ನಿಗೆ ಕಸ ಹಾಕಿ. ಅಥವಾ ಕಸ ನಿಮಗೆ ಡಸ್ಟ್ಬಿನ್ ಎಲ್ಲಾದರೂ ಸಿಕ್ಕಿಲ್ಲ ಅಂತೇಳಿದರೆ ನಿಮ್ಮ ಬ್ಯಾಗಲ್ಲಿ ಹಾಕ್ಕೊಂಡು ಮತ್ತೆ ನೀವು ರೂಮಿಗೆಲ್ಲಾದರೂ ಬಂದಾಗ ಡಸ್ಟ್ಬಿನ್ನಿಗೆ ಹಾಕಿ. ಸೊ ಅಲ್ಲಲ್ಲೇ ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಹತ್ರದಲ್ಲೇ ನದಿ ಇರೋದ್ರಿಂದ ಅದು ಗಲೀಜಾಗುತ್ತೆ. ಸೊ ನಾವು ನಡ್ಕೊಂಡು ಹೋಗುವಾಗ ದಾರಿಯಲ್ಲೂ ಆ ಥರನೇ ಕಸ ಇರುತ್ತೆ. ಸೊ ನೀಟಾಗಿ ಕ್ಲೀನಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಈಗ ಬಂದ್ವಿ ನಾವು, ರೀಚ್ ಆದ್ವಿ, ಅಲ್ಲಿಗೆ ಹೋಗ್ತಾ ಇರೋದು. ಸೊ ಅಲ್ಲಿ ಜನ ಕಾಣ್ತಾ ಇದ್ದಾರಲ್ಲ, ಈಗ ನೋಡಿ ಆಲ್ರೆಡಿ ರಶ್ ಆಗಿದೆ. ಆದಷ್ಟು ಬೇಗ ಅಲ್ಲಿ ಹೋಗಿ ಕುತ್ಕೊಳ್ಬೇಕು. ನೋಡಿ, ಇವಾಗ ಬಂದು ನಾವಿಲ್ಲಿ ಕುತ್ಕೊಂಡಿದ್ದೇವೆ. ನಾವು ಇಷ್ಟು ಬೇಗ ಬಂದರೂ ಈಗ ಹಿಂದೆ ಕುತ್ಕೊಂಡಿದ್ದೇವೆ. ನಮ್ಮ ಮುಂದೆ ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಸೊ ಅದಕ್ಕೆ ಆವಾಗಲೇ ಬೇಗ ಬಂದಿದ್ದು. ಸೊ ಟೈಮಿಗೆ ಬಂದರೆ ಇನ್ನೂ ಆರತಿ ಆಗಲಿಕ್ಕೆ ಇನ್ನೂ ತುಂಬ ಹೊತ್ತಿದೆ. ಟೈಮಿಗೆ ಬಂದರೆ ಎಲ್ಲೂ ನೋಡಲಿಕ್ಕೆ ಸಿಗೋದಿಲ್ಲ. ಸೊ ಹಿಂದೆಯಿಂದ ನಿಂತ್ಕೊಂಡು ಸ್ವಲ್ಪ ಅಲ್ಪ ಸ್ವಲ್ಪ ಕಾಣ್ತದೆ, ಅದನ್ನು ನೋಡಬೇಕಾಗ್ತದೆ. ಸೊ ಬನ್ನಿ ನೋಡುವ ಏನೆಲ್ಲ ಇಲ್ಲಿ ನಡೆಯುತ್ತೆ ಅಂತೇಳಿ ನಿಮಗೆ ತೋರಿಸ್ತೇನೆ.
लहरी से कुछ श्लोक लेकर माँ गंगा से प्रार्थना करें।
ನೋಡಿ, ಗಂಗಾ ಮಾತೆಗೆ ಜಯಕಾರ ಆಗ್ತಾ ಇದ್ದೇವೆ. ಅದರ ನಂತರ ಇಲ್ಲಿ ಹತ್ತತ್ರದಲ್ಲಿ ಒಬ್ರು ಇರ್ತಾರೆ, ಅಂದರೆ ನಮ್ಗೆ ಇನ್ಫಾರ್ಮೇಷನ್ ಕೊಡೋರು ಇರ್ತಾರೆ, ಅವರು ಹೇಳ್ತಾ ಇರ್ತಾರೆ. ಈಗ ನೋಡಿ, ಅಲ್ಲಿ ಶಂಖನಾದ ಆಗಿ ಗಂಗಾರತಿ ಮಾಡ್ತಾ ಇದ್ದಾರೆ. ಗಂಗಾರತಿ ಅಂತ ಹೇಳಿದ್ರೆ ಸಾಂಕೇತಿಕವಾಗಿ ಮಾಡ್ತಾ ಇರೋದು. ಇದಾದ್ಮೇಲೆ ಗಂಗಾ ಮಾತೆಗೆ ಪ್ರತಿಜ್ಞೆ ಎಲ್ಲ ಮಾಡಲಿಕ್ಕೆ ಇರುತ್ತೆ. ಅದಾದ್ಮೇಲೆ ಗಂಗಾರತಿ ಆಗುವಂಥದ್ದು. ಈಗ ಸಾಂಕೇತಿಕವಾಗಿ ಸಣ್ಣದೊಂದು ಪೂಜೆಯನ್ನು ಮಾಡ್ತಾರೆ.
हर की पौड़ी गंगा कुंड पर आज गंगा मैया की साक्षी में संकल्प लेते हैं कि पतित पावनी माँ गंगा के जल की पवित्रता एवं हर हर गंगे, पतित पावनी, पतित पावनी, मोक्षदायिनी, मोक्षदायिनी, पापनाशिनी, पापनाशिनी, संकटहरणी, मंगलकरणी, हर हर।
ಈಗ ನೋಡಿ, ಗಂಗಾರತಿ ಸ್ಟಾರ್ಟ್ ಆಯಿತು. ಎಲ್ಲ ಕಡೆ ಮಾಡ್ತಾರೆ, ಒಂದೇ ಕಡೆ ಅಲ್ಲ ಮಾಡೋದು. ಈಗ ಫಸ್ಟಿಗೆ ಇಲ್ಲಿ ಮಿಡಲಲ್ಲಿ ಮಾಡ್ತಾರೆ, ಮತ್ತು ಸೈಡಲ್ಲಿ ಎಲ್ಲ ಕಡೆ ಮಾಡ್ತಾರೆ. ನೋಡಿ, ಇವಾಗ ಸೈಡಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಆ ಸೈಡಲ್ಲಿ ಮಾಡ್ತಾರೆ, ಮತ್ತು ಈ ಸೈಡಲ್ಲಿ ಕೂಡ ಮಾಡ್ತಾರೆ. ಸೊ ಸುತ್ತಲೂ ಮಾಡ್ತಾರೆ ಎಲ್ಲ ಕಡೆ ಪೂಜೆ.
पतित पावनी, पतित पावनी, मोक्षदायिनी, मोक्षदायिनी, पापनाशिनी, पापनाशिनी, संकटहरणी, मंगलकरणी, हर हर गंगे, प्रेम से बोलो, सब मिल बोलो, हर हर गंगे, हर हर गंगे, पतित पावनी, मोक्षदायिनी, पापनाशिनी, संकटहरणी, मंगलकरणी।
ಇಲ್ಲಿ ನಾವು ಎದುರಲ್ಲಿದ್ದರೆ ನಮಗೆ ಸಹ ಪೂಜೆ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ನೋಡಿ, ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ಅವ್ರದ್ದು ಪೂಜೆ ಆದಮೇಲೆ ನಮಗೆ ಕೊಡ್ತಾರೆ, ಪೂಜೆ ಮಾಡ್ಬೋದು ನಾವು ಸಹ. ಗಂಗಾರತಿ ಎಲ್ಲ ಆದಮೇಲೆ ಕೊನೆಗೆ ನಾವು ಕೂಡ ಗಂಗೆಗೆ ಪೂಜೆ ಮಾಡ್ಬೋದು. ಸೊ ಒಂದು ಹಣತೆ ಕೊಡ್ತಾರೆ, ಹಣತೆಯಲ್ಲಿ ಹೂ ಕೂಡ ಇರ್ತದೆ, ಅದನ್ನು ಗಂಗೆಗೆ ಬಿಟ್ಟು ನಮಸ್ಕಾರ ಮಾಡ್ಬೋದು. ನಮಸ್ಕಾರ ಎಲ್ಲ ಮಾಡಿ ಮತ್ತು ನಾವು ಅಲ್ಲಿಂದ ಹೊರಟ್ವಿ. ಹೊರಡ್ಬೇಕಾದ್ರೆ ನಮ್ಮ ಟೀಮ್ ಅವ್ರು ನೋಡಿ ಫೋಟೋ ತೆಗಿಲಿಕ್ಕೆ ಅಂತೇಳಿ ನಿಂತಿದ್ರು. ಫೋಟೋಗೆ ಪೋಸ್ ಕೊಡ್ತಾ ಇರಲಿಲ್ಲ, ಬಟ್ ಫೋಟೋ ತೆಗಿಲಿಕ್ಕೆ ಹೇಳ್ತಾ ಇದ್ರು. ನಾನು ವೀಡಿಯೋ ಮಾಡ್ತಾ ಇದ್ದೆ. ಫೋಟೋ ಎಲ್ಲ ತೆಗೆಸ್ಕೊಂಡು ಮತ್ತು ಚಹಾ ಕುಡಿಲಿಕ್ಕೆ ಬಂದ್ವಿ. ಇಲ್ಲಿ ಚಹಾದ ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಮಣ್ಣಿದ್ದು ಕಪ್ಪಲ್ಲಿ ಚಹಾ ಕೊಡ್ತಾರೆ, ಮತ್ತು ಅದನ್ನು ರಿಯೂಸ್ ಮಾಡೋದಿಲ್ಲ, ಅದನ್ನು ಬಿಸಾಡ್ತಾರೆ. ಸೊ ತುಂಬ ಚಳಿ ಇತ್ತು, ಸೊ ಅದಕ್ಕೋಸ್ಕರ ಚಹಾ ಕುಡಿಲಿಕ್ಕೆ ಬಂದ್ವಿ. ಚಹಾ ಎಲ್ಲ ಕುಡಿದ್ಬಿಟ್ಟು ಮತ್ತು ಅಲ್ಲಿಂದ ಇನ್ನು ರೂಮಿಗೆ ಹೊರಟ್ವಿ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. Thank you for watching. Bye, take care.